ಓಹೋ, ಏನಮ್ಮಣೆ ಪ್ರಮೀಳಮ್ಮ, ಹೆಂಗುಸ್ರೆಲ್ಲ ಸೇರ್ಕೊಂಡು ಎಲ್ಗ ಹೊಲ್ಟಿದ್ದೀರಾ? ಅಗಳ ನಮ್ಮಳು ಬರ್ತಾ ಇದ್ದಾಳೆ. ಲೇ, ಎಲ್ಲಿಗೆ ಹೋಗ್ತಿರೋದು? ನೀನು ರೋಡ್ನ ನಿನ್ಕೊಂಡು ಬಾಯ್ ಮಾಡಬೇಡ ನೀನು. ಹ್ಮ್ ಹ್ಮ್, ಯುಗಾದಿ ಹಬ್ಬಕ್ಕೆ ಸಾಮಾನು ಅದು ಇದು ತರಕ್ಕೆ ಸಿರಾಕ್ ಹೋಗ್ತಾ ಇದ್ದೀವಿ. ಆಹ್, ಅದನ್ನೇನು ಏ ಪ್ರಮೀಳಮ್ಮ ಅಂತ ಕಿರುಸ್ತೀಯ ರೇ ಹೊಡಿಯಾಕೆ ಯಾಕನ? ನಿಧಾನಕ್ಕೆ ಮಾತಾಡಿದೇನು ಮಾತು ಬರಲ್ಲ ಅಂತ ಕಿರುಸ್ತೀಯ, ಗಂಟ್ಲರು ಹರಿದೋಗಂಗೆ ಹೆಂಗೇನ? ಹಾ, ಆ ಹುಡುಗೊಂದ್ ಜೊತೆ ಬಟ್ಟೆ ತಕೊಂಡು ಮನೆಗೆ ಯಾತು ಸಾಮಾನಿಲ್ಲ, ಆ, ಸಾಂಬಾರ ಖಾರ ಆಳ ಅಧ್ವಾನ, ಮನೆಗೆ ಹಬ್ಬಕ್ಕೆ ಬೇಕಾದಂಥ ಐಟಮ್ಗಳನ್ನ ತಗೊಂಡು ಬರ್ತೀವಿ. ಮಂತಕ್ಕ ಭಯವಾಗಿರು, ಮಂತಾಗಿ ಹತ್ಲು ಇತ್ಲು ಹೋಗ್ಬೇಡ ಹೆಂಗ? ಅಲ್ ಕಡೆ ನಂಗೂ ಒಂದ್ ಜೊತೆ ಬಟ್ಟೆ ತಾಂಬರಿ. ಹ್ಞೂ, ಸುಮಾರು ಅಲ್ಲಿ ತಾಂಬ. ಓ, ವಯಸ್ಸಾಗಿರೋರ್ಗೆಲ್ಲ ಬಟ್ಟೆ ಬೇಕು. ಸುಮ್ಮ ಕುಕ್ಕಳಜ್ಜ, ಯಾತ್ಕೋ ಬೇಡ. ನನಗೂ ನಿನಗೂ ಏನು ಬಟ್ಟೆ ಬೇಡ, ಸುಮ್ಕಿರು. ಹುಡುಗರ ಮಕ್ಳಿಗೆ ತೊತ್ತೀನಿ. ಹ್ಮ್ ನಿನಗೂ ಒಂದ್ ಜೊತಿನ ಒಂದು ಬಾಡಿನೂ ಒಂದ್ ಶೆಡ್ಡಿ ತೊತ್ತೀನಿ ಹಬ್ಬದ ದಿನಕ್ಕೆ ಮಕ್ಕಿ ಹೆಂಗ? ಆ, ಈಗ ದುಡ್ಡು ಪಡ್ಡು ಎಲ್ಲ ಐತೋ, ಮನೆ ಬೇರೆ ದನ ತಂದಿದ್ಯಾ, ದುಡ್ಡು ಕಾಸಿಲ್ಲ. ಆ, ಸುಶೀಲಮ್ಗೊಂದು ಸೀರೆ ಕೊಡಿಸ್ತೀನಿ. ಹಾ, ಶೀನಪ್ಪಗೊಂದ್ ಜೊತೆ ಅಂಗಿನೂ ಒಂದು ಪ್ಯಾಂಟ್ ತೊತ್ತೀನಿ, ಆ ಹುಡುಗ ಒಂದ್ ಜೊತೆ ಹೊಸಾವ್ ತೊತ್ತೀನಿ, ಸಾಕು. ನನಗೂ ನಿನ್ಗೆ ಯಾತಕ್ ಬಟ್ಟೆ ಇರವ್ ನಿಕ್ಕೆ ಮನ್ ಸುಮ್ಕಿರು. ಆ, ಈಗೇನ್ ನಿನ್ಗೊಂದ್ ಜೊತಿನ ಶೆಡ್ಡಿನೂ ಬಾಡಿನೂ ತೊತ್ತೀನಿ ಅವಳು. ಯಾತನ ಮಾಡಮ್ಮ, ನಿಂಗೆ ಇಷ್ಟ ಬಂದಿದ್ ಮಾಡು. ಎಷ್ಟೇನ ರಪ್ಪಂಬರ್ರಿ, ತಿರ್ಗಿ ಅಲ್ಲೇ ಓಟತ್ ಮಾಡ್ಕೊಂಡು ಬೈಕ್ ಮಾಡ್ಕೊಂಡ್ ಬರ್ಬೇಡ್ರಿ. ಹಾ, ಎರಡ್ ಮೂರ್ ಗಂಟೆ ಹೊಟ್ಟೊತ್ತಿಗೆ ಬರ್ರಿ, ನಾನು ಎಲ್ಗ ಹೋಗ್ಬೇಕು, ದನಕರ ನೋಡ್ಕೊಂಬಾರ ಯಾರಿಲ್ಲ. ಹಾ, ಈಗ ಈಗ ನೋಡು, ಈಗ ಇದಕ್ಕೆ ನನಗೆ ಆಗ ಓಟ್ ಸಿಟ್ಟು ಬರೋದು. ಹಾ, ಎಲ್ಗನ ಒಂದಿನ ಹೋಯ್ ಹೆಂಗುಸ್ರು ಹೋಗ್ ಬರ್ಲಿ ಎಂಬುದೇನೋ ಐತೆ ನೋಡಿ ನಿನಗೆ. ಈಗಿಂದ ಹೊಲ್ಟಿದೀವಿ ಅಲ್ಲಿ ಎರಡ್ ಮೂರ್ ಗಂಟೆಗೆ ವಾಪಸ್ ಬರ್ಬೇಕು ಅಂತಂದ್ರೆ ಈ ಯೋಟ್ ಸಿಟ್ಟು ಬರೋಣ ಹೇಳು. ಆ, ಏನು ಒಂದೆರಡು ಅಲ್ಲಿರೋದು, ಬಟ್ಟೆ ತಗೋಬೇಕು, ಸಾಮಾನ್ ತಗೋಬೇಕು, ಹಾ, ಸಾಂಬಾರ್ದ ಐಟಮ್ ಕಟ್ಟಿಸ್ಕೋಬೇಕು, ಇವೆಲ್ಲ ಇದಾವೆ. ನೀನ್ ಎರಡು ಗಂಟೆಗೆ ಬರಕಾಕೈತಿ. ಅದೆಲ್ಗೆ ಹೋಗೋದು, ನಾಳೆಗೆ ಹೋಗಿವಿನ್ ಸುಮ್ನಿರು, ಇವತ್ ಮಂತಾಗೆ ಇರು. ಹ್ಮ್ ಹುಡುಗ ಬರ್ತಾನ ಸ್ಕೂಲಿಂದನ, ಆ ಹುಡುಗನ್ ನೋಡ್ಕೊಂಡು ಮಂತಾಗೆ ಇರ್ಬೇಕು. ತಿರ್ಗದು ನಸ್ತಿಟ್ಗೆ ನನ್ನ ಮಗಂದು ಹತ್ಲು ಇತ್ಲು ಹೋಗ್ಕೈತಿ ಹೆಂಗ? ನಾವು ಬರೋ ತಕ ನಮ್ಮ ಮಂತಾಗೆ ಇರು. ದನ ಪನ ಎಮ್ಗೆಲ್ಲ ನೀರ್ ಕುಡಿಸ್ಕೊಂಡು ಹುಲ್ಲು ಹಾಕ್ಕೊಂಡು, ಅದನ್ ಬಿಟ್ಟು ಯಾರು ಇಲ್ಲ ಅಂತ ಹೇಳ್ಬಿಟ್ಟು ಎತ್ತನ ಡ್ರಿಗ್ ಬಲೇ ಬಲೆ ಅಂತ ಹೊಟ್ಕಿಲ್ತೀಯ. ಹಾ, ಸರಿ ಸರಿ ಕಣೆ, ಸರಿ ಕಣೆ, ಆತು. ಅಯ್ಯೋ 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 ಅಯ್ಯೋ, ನಿನ್ ಯಾತನ ಕೇಳ್ಬಿಟ್ರೆ ಮೈ ಮೇಲೆ ಬೀಳ್ತೆ ಜಗಳಕ್ಕೆ ಹಂಗೇನ. ಅದರಲ್ಲೂ ನಾನು ಕಂಡ್ರೆ ಅದು ಹೆಂಗ್ ಹಾಕೈತೆ ಕಣೆ ನಿನಗೆ. ಹ್ಞೂ, ತಿಗ್ರಾಕ್ ಮೆಣಸಿನ್ಕಾಯಿ ನಂಗೆ ಆಡ್ಚ. ಆ, ಹೋಗ್ ಬರಮ್ಮ. ಎಸಡೇನಾ ಬೈವಾಗ ಹೋಗ್ ಬರ್ರಿ. ಏ ಪ್ರಮೀಳಮ್ಮ, ಅಮ್ಮಣೇ ಸುಶೀಲಮ್ಮ, ಬೈವಾಗ ಹೋಗ್ ಬರ್ರಮ್ಮ. ಹಾ, ಹ್ಞೂ ಹ್ಞೂ ಸರಿ, ಹೋಗ್ ಬರ್ತೀವಿ ನಾವು. ನೀನ್ ಮಂತಾಗೆ ಇರು, ಹತ್ಲು ಇತ್ಲು ಹೋಗ್ಬೇಡ. ಏ ಅಮ್ಮಣಿ ಸುಶೀಲಮ್ಮ, ಬರುವಾಗ ಹಂಗೇನ ಸೀರಾದಾಗ ಮೆಡಿಕಲ್ ಆಗಿ ಮರಿದಂಗೆ ಕೈ ಕಾಲು ನೋವು ಮಾತ್ರನೂ ಒಂದು ತಲ್ಲ ಔಷಧಿ ಡಬ್ಬಿ ತಂಬರಮ್ಮ, ಅವು ಪುಟ ಮುಗ್ದೋಯೈತಿ. ಹ್ಞೂ, ಹಂಗೆ ನಾವು ಒಂದು ಕಟ್ಟಿ ಇಳಿದೆಲೇನು ಒಂದಿಟ್ಟು ಅಡಿಕೆ ತಂಬರ್ರಿ. ತಿರಿ ನಿಮ್ಮ ಅತ್ಗೆಳಿರಿ ಎಗರಾಡ್ತಾಳೆ, ಅದಕ್ಕೆ ನಿನ್ಗೆ ಹೇಳ್ತಿರೋದು, ಮರಿದಂಗೆ ತಾಂಬ.
ಸರ್ಕಣ್ಮ ಮಾತು ತೊತ್ತೀವಿ ಹೇಳು. ಮಮ್ಮೋಯ್, ಇವತ್ ಶನಿವಾರ, ಹುಡುಗ ಸ್ಕೂಲಿಂದ ಅಪ್ಪನ್ ಬರ್ತಾನೆ. ಆ ಅವನ ಹತ್ತು ಇತ್ಲು ಹೋಗ್ತಾನೆ, ಸ್ಯಾದ್ರಕ್ ಪಾದ್ರೆ ಕೈ ಇಕ್ಕೊಂಡು ಬೈವಾಗ ನೋಡ್ಕನ ಬರತಕನ. ಹೆಂಗ ಎಲ್ಗೂ ಹೋಗ್ಬೇಡ, ಮಂತಾಗೆ ಇರು. ಅಮ್ಮಣಿ, ಇವಾಗ ರಪ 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 ಎಲ್ಲ ತಾಂಬಿಡ್ರಮ್ಮಣಿ. ಹ್ಮ್, ತಡ ಮಾಡಬೇಡ್ರಿ. ಆಗ ಈಗ ಅಂಬ ಎಲ್ಲ ಮುಗಿದ್ ಬಿಡ್ಬೇಕು. ಹ್ಮ್, ಆಮೇಕಿಂದನ ಎಲ್ಲ ನಾವು ಒಂದು ಒಳ್ಳೆ ಹೋಟ್ಲಿಗೆ ಹೋಗ್ಬಿಟ್ಟು ಆ, ಉಂಡ್ಬಿಟ್ಟು ಊರ್ಗ್ ಹೋಗೋಣ. ಹೆಂಗ ಈಗ ಮೊದ್ಲು ಬಟ್ಟೆ ತಾಂಬ್ತೀರಾ ಇಲ್ಲ ಆ, ಮನೆ ಸಾಮಾನ್ ತಾಂಬ್ತೀರಾ? ಪುಟ್ರಂಗಜ್ಜಿ, ಈಗ ನಿಮ್ಮ ಹುಡುಗಿಗೆ ಒಂದ್ ಜೊತೆ ಬಟ್ಟೆ ತಾಮನ್ ಹೇಳ. ಹ್ಞೂ, ಚೆನ್ನಾಗಿರವನ ಯಾವ್ದನ ಗಾರ್ಮೆಂಟ್ಸ್ಗೆ ಹೋಗಿ ಆ, ಬಟ್ಟೆ ತಾಮನ್ ನಡಿ. ಹೂ ಕಣತೆ, ಮೊದ್ಲು ಬಟ್ಟೆ ತಾಮನ. ಈ ಮನೆ ಸಾಮಾನೇನು ಯಾವ್ದನ ಶೆಟ್ರ ಅಂಗಡಿಗೆ ಹೋಗಿ ಆ, ಕಟ್ಟಿಕ್ರಿ ಅಂದ್ರೆ ಅಪ್ಪನ್ ಕಟ್ಟಿಕ್ತಾರೆ. ಹಾ, ಮೊದ್ಲು ಬಟ್ಟೆ ತಾಮನ್ ನಡೀರಿ. ಸರ್ಕಡೆ ಮಣಿ ಆತು, ನೀನ್ ಹೆಂಗ್ ಹೇಳ್ತಿ ಹಂಗೆ. ಈಗ ಯಾವ ಗಾರ್ಮೆಂಟ್ಸ್ಗೆ ಹೋಗೋಣ? ಅಯ್ಯ, ಇವಾಗೇನು ಹಬ್ಬ ಸೀಸನ್ನು ಏಕ ಹಾಕೊಂಡಿರ್ತಾರೆ. ಆ, ನಡಿ ಲಾಸಿ ಹೋಗೋಣ. ಎಲೆ ಅಮ್ಮಣಿ, ಇನ್ನೋಡೆ ಇಲ್ಲಿ ಹಬ್ಬ ಸೀಸನ್ನು ಅಂತೀರಾ, ಯಾರು ಒಬ್ರು ಇಲ್ಲಿ ನರ್ಪ್ರಾಣಿ ಇಲ್ಲ. ಹಾ, ಏ ಬಟ್ ಚೆನ್ನಾಗಿರ್ತಾವ ಇಲ್ವೇ ಅಮ್ಮಣಿ ಇಲ್ಲಿ? ಎಲ್ಕಣ್ ಪುಟ್ಟರಂಗಜ್ಜೆ, ನಾವೊಂದ್ ಎರಡ್ ಮೂರ್ ಸಲ ಬಂದಿದ್ವಿ ಅಲೆ ಇಲ್ಲಿಗೆ. ಬಟ್ ಮಾತ್ರನ ಒಳ್ಳೆ ಕ್ವಾಲಿಟಿ ಕೊಡ್ತಾರೆ, ಬೆಳ್ಳಗಾಗಲ್ಲ. ಆ, ಯೋ ಸಲಿ ಹೋಗಿದ್ರು ಗಿಂಜ್ಕಮಲ್ಲ, ಬೆಳ್ಳಗಾಗಲ್ಲ, ಕಲರ್ ಹೋಗಲ್ಲ, ಚೆನ್ನಾಗಿರ್ತವೆ. ತಾಮ ನಡೀರಿಲ್ಲೇನು. ಬನ್ನಿ ಮೇಡಮ್, ಸೀರೆ ಬೇಕಾ, ಡ್ರೆಸ್ ಬೇಕಾ? ಅಯ್ಯ ಅಮ್ಮಣ್ಣಿ, ಆ, ಸೀರೆನೂ ಬೇಡ, ಡ್ರೆಸ್ಸು ಬೇಡ, ಯಾತ್ತು ಬೇಡ. ನಮ್ಮ ಹುಡುಗುಗೆ ಆ, ಬಟ್ಟೆ ತೋರ್ಸು, ಪ್ಯಾಂಟ್ ಶರ್ಟುನ ಚೆನ್ನಾಗಿರವನ. ನಮ್ಮ ಹುಡುಗ ಈಗಾಲೇನ ಒಂದು ಹದಿಮೂರು ಹದಿನಾಲ್ಕು ವರ್ಷ ಆಗೈತಿ. ಆ, ಒಂದಿಟ್ಟು ಬೆಳಕಣ ಒಂದ್ ಸಂದಕ್ಕೆನ ತೋರ್ಸು. ಒಂದು ಹದಿನಾಲ್ಕು ವರ್ಷದ ಹುಡುಗರಿಗೆ ಬಟ್ಟೆ ತೋರ್ಸು, ಹೆಂಗೆ ಚೆನ್ನಾಗಿರವನ. ರಮೇಶ್, ಆ ಕಡೆ ಚಿಕ್ಕ ಮಕ್ಕಳವೆಲ್ಲ ಬಟ್ಟೆ ಇದಾವಲ್ಲ, ಈ ಕಡೆ ಕೊಡು ಸ್ವಲ್ಪ. ಮೇಡಮ್, ಮತ್ತೆ ನಿಮ್ಗೆ ಏನಾದ್ರು ಡ್ರೆಸ್ ಬೇಕಾ? ಮೇಡಮ್, ನಿಮ್ಗೆ ಏನಾದ್ರು ಸೀರೆ ಬೇಕಾ? ಹೇಳಿ, ತೋರಿಸ್ತೀನಿ ಒಂದೇ ಸಲಿ. ಅಮ್ಮಣಿ, ಮೊದ್ಲು ನಮ್ಮ ಹುಡುಗನವ್ ಆಗ್ಲಿ. ಆ ಹುಡುಗನ ತಾಂಡಿದ್ದಾದ್ಮೇಲೆ ಆ, ನಮ್ಮ ಅಮ್ಮಣ್ಣಿಗೆ ಒಂದ್ ಸೀರೆ ಕೊಡಿಸ್ಬೇಕು. ಈ ಅಮ್ಮಣ್ಣಿನ ಡ್ರೆಸ್ ತಾಂಬ್ತಾಳಂತೆ. ಆ, ಮೊದ್ಲು ನಮ್ಮ ಹುಡುಗಂದ ಆಗ್ಲಿ, ಆಮೇಲೆ ಅವ್ರಿಗೆ ತೋರಿಸ್ತೀನಿ. ಹಾಗಲ್ಲ ಅಜ್ಜಿ, ಈಗ ನೀನು ಈ ಕಡೆ ಆ, ನಿಮ್ಮ ಪಾಪುಗೆ ಬ- ಬಟ್ಟೆ ನೋಡ್ತಾ ಇದ್ರೆ ಆ ಕಡೆ ಅವರು ಸ್ಯಾರಿ ಒಬ್ರು ಸೆಲೆಕ್ಷನ್ ಮಾಡ್ತಿರ್ಬೋದು, ಡ್ರೆಸ್ ಒಬ್ರು ಸೆಲೆಕ್ಷನ್ ಸೆಲೆಕ್ಷನ್ ಮಾಡ್ತಿರೋದಲ್ವಾ, ಟೈಮ್ ವೇಸ್ಟ್ ಆಗಲ್ಲ. ಹಾ, ಅದರಿಂದಾಗಿ ಅವ್ರು ಬೇಕಾದ್ರೆ ಆ ಕಡೆಗೆ ಹೋಗ್ಲಿ, ನೀವು ಈ ಕಡೆ ನಿಂತ್ಕೊಂಡು ನಿಮ್ಮ ಪಾಪುಗೆ ಡ್ರೆಸ್ ನೋಡ್ತಾ ಇರ್ಲಿ, ಸರಿನಾ? ಬ್ಯಾಡ ಕಣಮ್ಮ, ನೀನು ಮೊದ್ಲು ನಮ್ಮ ಪಾಪುಗೆ ತೋರ್ಸು, ಆಮೇಲೆ ನಾವೆಲ್ಲ ತಾಂಬ್ತೀವಿ. ಹೆಂಗ? ಬನ್ನಿ ಅಜ್ಜಿ ಹತ್ರಕ್ಕೆ. ನೋಡಿ, ಈ ತರ ಶರ್ಟ್ ಇದೆ, ಬೇಕಾ? ಇದು ಕ್ವಾಲಿಟಿ ಚೆನ್ನಾಗಿದೆ. ಆಕ್ಚುಲಿ ಬಣ್ಣ ಹೋಗಲ್ಲ. ನೀವು ಬಟ್ಟೆ ಒಗೆದ್ರು ಕೂಡ ಇದೇನು ಎಕ್ಸ್ಟೆಂಡ್ ಆಗಲ್ಲ, ಹೆಂಗಿರುತ್ತೋ ಹಂಗೆ ಇರುತ್ತೆ. ಎಲಾಸ್ಟಿಕ್ ಕಿತ್ಕೊಳ್ಳೋದು ಅಥವಾ ಹೊಲಿಗೆ ಬಿಚ್ಕೊಳ್ಳೋದು ಏನಾಗಲ್ಲ. ಬನ್ನಿ ಅಜ್ಜಿ ಹತ್ರಕ್ಕೆ ನೋಡಿ ಬನ್ನಿ ಅಜ್ಜಿ.
ಇಲ್ಲ ಇದ್ಯಾತೆ ಅಮ್ಮಣಿ ಇಂಥ ತೋರಿಸ್ತೆ? ಎಲ್ಲ ಒಂಥರ ಮಾಸ್ ಮಾಸ್ಲು ಸೂಕುಲುಗಟ್ಟೆ ಐತೆ, ಇಂಥ ಬಟ್ಟೆ ತೋರಿಸ್ತಿದ್ಯಾ? ಏ ಒಂದ್ರ ಒಟ್ಟು ಚಂದಕ್ಕಿರೋ ತೋರ್ಸು, ಯುಗಾದಿ ಹಬ್ಬದ ದಿನಕ್ಕೆ ಮಕ್ಕಿ. ಹಾ ಇವ್ಯಾ ಒಳ್ಳೆ ಮಾಸ್ ಮಾಸ್ ಇದ್ದಂಗ ಐತಮ್ಮ. ಹಾ ಇಲ್ಲ ಅಜ್ಜಿ, ಇವಾಗೆಲ್ಲ ಮಕ್ಕಳಾಗ್ಲಿ ದೊಡ್ಡೋರಾಗ್ಲಿ ಎಲ್ಲ ನಾ ಗಂಡಸರಿಗೆ ಬರೋದು ಇಂಥ ಬಟ್ಟೆನೆ. ಹ್ಮ್ ಆಕ್ಚುಲಿ ಇದು ಟ್ರೆಂಡಿಂಗ್ ಬಟ್ಟೆ, ನಿಮಗೆ I think ಗೊತ್ತಾಗ್ತಾ ಇಲ್ಲ ಅನ್ಸುತ್ತೆ. ಆ, ಈಗೆಲ್ಲ ಹೊಸ್ದಾಗಿ ಈತ ಇದೇ ತರನೇ ಬಟ್ಟೆ ವಿಯರ್ ಮಾಡ್ತಿರೋ ಜನಗಳು, ಆಯ್ತಾ? ಏನೇ ಆದ್ರೂ ಅಮ್ಮಣ್ಣಿ, ಆ ಉಗಾದಿ ಹಬ್ಬದ ದಿನ ಒಂದ್ರ ಒಟ್ಟು ಬೆಳ್ ಬೆಳ್ಳಂದವು ಚಂದಕ್ಕಿರೋ ವಿಕ್ಕೆಬೇಕು ಮಕ್ಕಳು. ಹಾ ಅದು ಬಿಟ್ಟು ಇಂಥ ವಿಕ್ಕೆ ಮಕ್ಕ ಹಾಕೈತೇನೆ? ಹಾ ಏನೇ ಪ್ರಮೀಳಮ್ಮ, ನಿಜ ತಾನೇ ನೀನ್ ಹೇಳಿದ್ದು? ಒಂಥರ ಅದ್ ಯಾಕ ಒಂದ್ರ ಒಟ್ಟು ಮಾಸ್ ಮಾಸ್ ಇದ್ದಂಗಿಲ್ವೇನೆ? ಏ ಪುಟ್ರಂಗಜ್ಜಿ, ಇವಾಗ ಎಲ್ಲಾರು ಇಂಥವನ್ನೇ ಇಕ್ಕೆಂಬುದು. ಹ್ಮ್ ಎಲ್ಲ ಒಂಥರ ಹಳೆ ಕಣ್ಣಂಗ್ ಕಾಣ್ತವೆ, ಆದ್ರೆ ಹೈ ರೇಟ್ ಅವು. ಜೀನ್ಸು ಪ್ಯಾಂಟ್ ಇಂಥವನ್ನೆಲ್ಲ ಇಕ್ಕೆಂಬ್ತಾರೆ ಇವಾಗ ಜನ, ನಿನಗೆ ಗೊತ್ತಾಗಲ್ಲ ಸುಮ್ಕಿರು. ಏಯ್ ಅಮ್ಮಣಿ, ಯಾವ ಸ್ಟೈಲು ಬೇಡ, ಯಾವ ಟ್ರೆಂಡು ಬೇಡ, ನನಗೆ ಬಿಳೇದೊಂದು ಶರ್ಟ್ ತೋರ್ಸಮ್ಮ ನಮ್ಮ ಹುಡುಗಿಗೆ ಚಂದಕ್ಕಿರೋದ. ಹಾ ನೋಡಿ ಅಜ್ಜಿ, ನಿಮ್ಮ ಮೊಮ್ಮಗುಗೆ ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ಇದೇ ತರನ ಕೇಳ್ತಾ ಇರೋದು ನೀವು? ನೋಡಿ ಅಮ್ಮಣಿ, ನೋಡಿ ಅಮ್ಮಣಿ, ಬಿಳೆ ಬಟ್ಟೆಗಳು ನೋಡ್ತಾ ಇದ್ರೆ ನೋಡ್ಬೇಕು ಅನ್ನಿಸ್ತೈತಿ. ಸಣ್ಣ ಮಕ್ಕಳಿಗೆ ಬಿಳೆ ಬಟ್ಟೆ ಇಕ್ಕಿರೆ ಲಕ್ಷಣವಾಗಿ ಕಾಣ್ತವೆ. ಹ್ಮ್ ಎಲ್ಲಿ ಇನ್ನೊಂದು ತೋರ್ಸ ಅಂತದೇನ? ಹಾ ನೋಡಮ್ಮ, ಈಗ ಇದು ನನಗೆ ಬೋಲ್ ಇಷ್ಟ ಆತು. ಹ್ಮ್ ಬಿಳೆ ಅಂಗಿ ಇಕ್ಕೊಂಡು ಹಾ ದೇವಸ್ಥಾನಕ್ಕೆ ಹೋಗಕ್ ಸಣ್ಣದೊಂದ್ ಪಂಚೆ ಉಡ್ಸ್ಬಿಟ್ಟು ನಮ್ಮ ಹುಡುಗ ಕಳಿಸ್ಬಿಟ್ರೆ ಆ ನೀನ್ ಕಣ್ಣೆಸರಾಗ್ಬೇಕು ಹಂಗ ಕಾಣ್ತಾನ ನಮ್ಮ ಹುಡುಗ. ಹ್ಮ್ ಇದಕ್ಕೊಂದ್ ಹಂಗೇನ ಒಂದು ಚಂದಕ್ಕಿರೋದೊಂದು ಪ್ಯಾಂಟ್ ತೋರ್ಸಮ್ಮ. ಮೇಡಮ್, ಅದಕ್ಕೆ ಕಪ್ಪು ಕಲರ್ದ ಪ್ಯಾಂಟ್ ತೋರಿಸಿ, ಬ್ಲಾಕ್ ಕಲರ್ದ. ಹಾ ಬೇರೆದ್ ಯಾವ್ದು ಚೆನ್ನಾಗ್ ಕಾಣಲ್ಲ, ಬ್ಲಾಕ್ ಕಲರ್ ಇಲ್ಲ ಬ್ರೌನ್ ಕಲರ್ ತೋರಿಸಿ. ನೋಡಿ ಅಜ್ಜಿ, ನೋಡಿ ಮೇಡಮ್, ಈ ತರ ಆದ್ರೂ ಸಾಕಾಗುತ್ತಾ? ಅಲ್ಕಣಮ್ಮ, ಒಂದ್ ಸೂಸ ದೊಡ್ಡದಾದಂಗ ಆಗ್ಲಿಲ್ವೇ ಇದು? ಹಾ ನಮ್ಮ ಹುಡುಗುಗೆ ಒಂದಿಟ್ಟು ದೊಡ್ಡದಾದಂಗ ಆಕೈತೇನೋ. ಇಲ್ಲ ಅಜ್ಜಿ, ಇದು ಫ್ಲೆಕ್ಸಿಬಲ್ ಇರುತ್ತೆ. ಹಾ ನೀವು ಚಿಕ್ಕ ಚಿಕ್ಕೋರು ಇಟ್ಕೋಬಹುದು, ದೊಡ್ಡವರು ಇಟ್ಕೋಬಹುದು. ಕುತ್ಕೊಳ್ಳೋಕ್ಕೂ ಎದ್ದೊಳಕ್ಕೂ ತುಂಬಾ ಈಸಿ ಆಗುತ್ತೆ. ನಿಮ್ಮ ಮೊಮ್ಮಗುಗೆ ನಾನು ತೋರಿಸಿದಲ್ಲ ಶರ್ಟು, ಆ ಶರ್ಟ್ಗೆ ಒಳ್ಳೆ ಕಾಂಬಿನೇಷನ್ ಶರ್ಟ್ ಪ್ಯಾಂಟ್ ಇದು, ಆಯ್ತಾ? ಇದನ್ನ ತಗೊಂಡೋಗಿ, ಬಹಳ ಒಳ್ಳೇದಾಗುತ್ತೆ ನಿಮ್ಮ ಮಗ ಮೊಮ್ಮಗುಗೆ. ಏನೋ ತಾಮ್ಲೆ ಅಂತ ಹೇಳ್ತೇಳಮ್ಮ ನೀನು. ಹ್ಞೂ ನಾವ್ ಯೋಸ್ ಬಟ್ಟೆ ತಾಂಡಿಲ್ಲ. ಸರಿ ಆತು, ಹೆಂಗ ಚೆನ್ನಾಗಿ ಕಾಣ್ತೈತೆ. ಇಲ್ಲ ಅಂದ್ರೆ ಈಗ ವಾಪಸ್ ತತ್ತೀನಿ, ಅವು ಬ್ಯಾರೆದ್ ಕೊಡಿವಿಂತೆ. ರೇಟ್ ಹೇಳಿ ಇವಾಗ ಅವ್ ಎರಡ್ಕೂನು. ಬೇರೆ ಏನ್ ಬೇಕಜ್ಜಿ ಈಗ? ಹಾ ಇಷ್ಟೇನಾ? ಒಂದ್ ಪ್ಯಾಂಟ್ ಒಂದ್ ಶರ್ಟ್ ಅಷ್ಟೇನಾ? ಅಮಣಿ, ಸುಶೀಲಮ್ಮ, ಬೈಲ್ ಹತ್ರಕ್ ಬೈ ಇಲ್ಲಿ. ಏನತ್ತೆ ಅಮಣಿ, ಹೆಂಗ ಉಳ್ಳ ಬಂದಿದೀವಲ್ಲ, ನಿಮ್ಮ ಮಾಮ್ಗೂನು ನಿಮ್ಮ ಅಪ್ಪ ಸೀನಪ್ಪಗೂನು ಬಟ್ಟೆ ತಗೊಂಡೋಗಣ. ಇಬ್ರಿಗೂ ಒಂದೊಂದ್ ಜೊತಿನ ಬಾಡಿ ನಿಕ್ಕರ್ ತಗೊಂಡೋಗಣ. ಹೆಂಗ? ಹ್ಞೂ ಹ್ಞೂ ಕಣತೆ, ತಿರುಗಿ ಯಾವಳ ಬತ್ತಾಳೆ, ಇವಾಗಲೇ ತಗೊಂಡೋಗಣ ಹೇಳು. ಏನಮ್ಮ ಹಂಗೇನಾ? ನನ್ನ ಗಂಡ್ಗೂನು ನನ್ನ ಮಗುಗೂನು ಒಂದೊಂದು ಜೊತಿನ ಬಾಡಿ ನಿಕ್ಕರ್ ಕೊಡು. ನಮ್ಮ ನಮ್ಮ ಅಪ್ಪಗೆ ಎಂಬತ್ತೈದು ಎಂಬತ್ತೈದು ಎರಡೂನು ಬಾಡಿನೂ ಶೆಡ್ಡಿ ಎರಡು ಎಂಬತ್ತೈದು ಎಂಬತ್ತೈದು. ನಮ್ಮ ಸೀನಪ್ಪಗೆ ತೊಂಬತ್ತೈದು ಬಾಡಿ ಕೊಡು, ಎಂಬತ್ತೈದು ಶೆಡ್ಡಿ ಕೊಡು. ಹಾ ರಪ್ಪನ್ ತಂಬ ಡ್ರಾಯರ್ನು ಬನಿಯನ್ನು. ಏನಜ್ಜಿ, ಎಂಬತ್ತೈದು ಬಾಡಿ ಎಂಬತ್ತೈದು ಅಂಡರ್ವೇರ್ ಕೊಡ್ಬೇಕಾ? ಅಷ್ಟಿಷ್ಟೊಂದು ಬೇಕಾ? ಏಯ್ ಅಮ್ಮಣಿ, ನೀನು ಒಳ್ಳೆ ಸೆಲ್ಲಾಟ್ಕಾತಿ ಕಣೆ. ಓಹೋ, ಎಂಬತ್ತೈದು ಬಾಡಿ ಎಂಬತ್ತೈದು ಶೆಡ್ಡಿ ತಾಂಡ್ ನಾನೇನು ಊರಾಗ ಹೋಗಿ ಅಂಗಡಿ ಇಕ್ಕನೆ? ಸೈಜ್ ಹೇಳಿದ್ ನಾನು ಎಂಬತ್ತೈದು ತೊಂಬತ್ತೈದು ಅಂತ ಸೈಜ್ ಹೇಳಿದ್ದು. ಹೋಗ್ ತಾಂಬ. ಆ, ನೀನಿದ್ದು ಸೆಲ್ಲಾಟ್ಗಾತಿ. ಹ್ಮ್ <laughs> ಕಾಮಿಡಿ ಮಾಡಿದೆ ಕಣಜ್ಜಿ, ಅಷ್ಟೇ, ಬೇಜಾರಾಗಬಾರ್ದು ಅಂತ ಕಾಮಿಡಿ ಮಾಡಿದೆ. ಕೊಡ್ತೀನಿ ತಗೊಳ್ಳಿ. ರಮೇಶ, ಅಲ್ಲಿ ಎಂಬತ್ತೈದು ಎಂಬತ್ತೈದು ಒಂದು ಚಡ್ಡಿ ಬಾಡಿ, ಎಂಬತ್ತೈದು ತೊಂಬತ್ತೈದು ಒಂದು ಚಡ್ಡಿ ಬಾಡಿ, ಎರಡು ಜೊತೆ ಬೇಗ ಕೊಡಿ ಈ ಕಡೆ. ಇನ್ನೇನ್ ಬೇಕಜ್ಜಿ? ನಿಮ್ ಸೊಸೆಗೇನಾದ್ರೂ ಸೀರೆ ಗೀರೆ ಕೊಡಿಸ್ತೀರಾ? ಅಮ್ಮಣಿ ಸುಶೀಲಮ್ಮ, ಸೀರೆ ತಗೊಳಮ್ಮ ನೀನು ಅಂದ ತಗ ಒಂದ್ ಸೀರೆನ. ಅತೆ, ನನಗೇನ್ ಸೀರೆ ಪರೆ ಏನು ಬೇಡ, ಸುಮ್ಕಿರತಿ. ಹ್ಞೂ, ಇರವನೇ ಉಟ್ಕೊಂಡ್ ಕತೆ ಹಾಕ್ತೀನಿ, ಸುಮ್ಕಿರಿ, ಏನ್ ಬೇಡ. ಹಂಗಲ್ಲ ಮಣಿ, ತುಂಬದ ಅಂತ ಹಬ್ಬದಾಗೆ ನೀನ್ ಸೀರೆ ಉಟ್ಕೊಂಬ್ಲಿಲ್ಲ ಅಂದ್ರೆ ತಗೊಳಮ್ಮ ಒಂದ್ ಜೊತಿನ. ಹಾ, ಒಂದ್ ಸೀರೆ ತಗ, ಏನಾಗಲ್ಲ. ಏ ಸುಮ್ಕಿರತಿ, ಇವಾಗ ದುಡ್ಡೆಲ್ಲ ಐತೆ. ಹ್ಮ್, ಈಗ ಹಂಗೂನು ತಾಬೇಕು ಅಂದ್ರೆ ಸುಮ್ಕಿರು. ಈಗೆಲ್ಲ ನಾ ಮನೆಗೆ ಐಟಮ್ ಎಲ್ಲ ತಾಂಬ್ತೀವಲ್ಲ, ಸಾಂಬಾರದು ಆ, ಅದು ಇದು ಎಲ್ಲ ತಾಂಬ್ತೀವಲ್ಲ, ಆ ತಾಂಡಾಗಿ ಹೆಚ್ಚಾಗಿ ದುಡ್ಡಿಗೆ ಬೇಕಾದ್ರೆ ಒಂದ್ ಸೀರೆ ತಾಂಬ್ತೀನಿ, ಸುಮ್ಕಿರು. ಇವಾಗ ಬೇಡ ಸುಮ್ಕಿರತ್ತೆ, ನಿನ್ ಕೈ ಮುಗಿತೀನಿ. ಹಂಗಾರ ಹಂಗೇನು? ಹ್ಞೂ, ಬೇಡ ಸುಮ್ಕಿರು. ಹ್ಞೂ ಸರ್ಕಣ ಮಾತು, ಅದೆಷ್ಟಾತ್ ಬಿಲ್ ಹಾಕದ್ಕಿ ನೋಡಾಕ್ ಬಿಲ್ಲ, ಜಾಸ್ತಿ ಹಾಕ್ಬೇಡ. ಅಜ್ಜಿ, ನಮ್ಮಲ್ಲಿ ಫಿಕ್ಸೆಡ್ ರೇಟು, ಯಾವುದೇ ಬಾರ್ಗೇನಿಲ್ಲ, ಆ, ನಾವು ಕಡಿಮೆನೇ ಹಾಕೊಂಡ್ ಕೊಡ್ತೀವಿ ಹೇಳಿ.